Hello everyone, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಫ್ರೈಡೇ ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ, ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಅದೇನು ಕೂಡ ಸ್ಕೂಲಿಂದ ಕರ್ಕೊಂಬಂದೆ, because after three days ಅವಳು ಸ್ಕೂಲ್ಗೆ ಹೋಗಿದ್ಲು. ತುಂಬ ಫೀವರ್ ಇತ್ತಲ್ವ, ಹಾಗಾಗಿ ನಿನ್ನೆ ಸ್ವಲ್ಪ ಬೇರೆ ಮೆಡಿಷನ್ಸ್ ಕೊಟ್ಟರು ಡಾಕ್ಟ್ರು, ಅದನ್ನು ಹಾಕಿದೆ. ಸ್ವಲ್ಪ ಓಕೆ ಅನ್ಸ ಅನಿಸ್ತು. Because ಇನ್ನು ಮನೇಲಿದ್ದರೆ ಸುಮ್ಮನೆ ಮಲ್ಕೊಂಡು ಅದೇ ಟೆನ್ಷನ್ ನನಗೂ ಕೂಡ, ಅವಳು ಕೂಡ ಮೊಬೈಲ್ ನೋಡೋದು ಒಂಥರ ಟಯರ್ಡ್ನೆಸ್ ಆಗೇ ಇರ್ತಾಳೆ ಅಂತ ಹೇಳ್ಬಿಟ್ಟು ಇವತ್ತು ಸ್ಕೂಲಿಗೆ ಕಳಿಸ್ದೆ. ಮ್ಯಾಮ್ಗೆ ನೈಟೇ ಫೋನ್ ಮಾಡಿ ಹೇಳ್ದೆ ನಾಳೆ ಬರ್ತಾಳೆ ಸ್ಕೂಲ್ಗೆ. ಈವನ್ ಫೀವರ್ ಬಂದರೆ ಸಿರಪ್ ಕೂಡ ಬ್ಯಾಗಲ್ಲಿ ಇಟ್ಟು ಕಳಿಸಿದ್ದೆ ಲಂಚ್ ಬ್ಯಾಗಲ್ಲಿ. ಪಾಪ ಅವರೂ ಸಿರಪ್ ಎಲ್ಲ ಹಾಕಿ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. Thank you ma'am. ಹಾಗೆ ಈಗ ಸ್ವಲ್ಪ ಹೊರಗಡೆ ಹೋಗಬೇಕು ನಾನು ನನ್ನ ತಂಗಿ ಆದ್ಯ. ಸೊ ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ಗೆ ಹೋಗೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ. ಸೊ ಅಲ್ಲಿ ಏನೇನು ಶಾಪಿಂಗ್ ಮಾಡ್ತೀವಿ ಏನೇನು ಅಂತ ನೋಡ್ತಾ ಇರಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ. ಈಗ ನಾನು ಟೂ ವೀಲರಲ್ಲಿ ಹೋಗ್ತೀನಿ, ಮತ್ತು ಅಲ್ಲಿಂದ ಅಲ್ಲಿ ಪಾರ್ಕಿಂಗ್ ಮಾಡಿ ನಮ್ಮಮ್ಮ ಮನೆ ಹತ್ರ. ಸೊ ಅಲ್ಲಿಂದ ಓಲಾ ಬುಕ್ ಮಾಡಿಕೊಂಡು ಆಟೋದಲ್ಲಿ ನನ್ನ ತಂಗಿ ಕೂಡ ಬರ್ತಾಳೆ. ಸೊ ನಾನು, ಆದ್ಯ, ತಂಗಿ ಮೂರು ಜನನೂ ಹೋಗ್ತೀವಿ. Stay tune. ಚಿನ್ನು ಮ್ಯಾಟು ಮ್ಯಾಟ್ ಎತ್ತಾಕಿಲ್ಲ ನೋಡಿ, ಅದೇನು ಯಾವ ಥರ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ಅಂತ. ಮ್ಯಾಟ್ ಎತ್ತಾಕ್ಬಿಟ್ಟು ಬರ್ತೀನಿ. ಹಾಂ, ಅಲ್ಲೇ ಎತ್ತಾಕ್ತೀಯ ಹಂಗೆ?
ಎಲ್ಲಿ?
ಅಲ್ಲಿ ಸೈಕಲ್ ಮೇಲೆ ಹಾಕ್ಬಿಡು. ಒಳಗಡೆ ಹೋಗು, ಒಳಗಡೆಯಿಂದ ಎತ್ತಕ್ಕೆ ಹೋಗಿ ಮಗನೆ, ಹಂಗೆ ಒಳಗಡೆಯಿಂದ ಹೋಗುವ.
ಇಲ್ಲ, ಇಲ್ಲಿಂದನೇ.
ಆಯ್ ನಿನ್ನ ಅದು ಎತ್ಕೋ ಅಟ್ ಎ ಟೈಮು, ಅದು ಎತ್ಕೋ ಚಿನ್ನು.
ಅಷ್ಟೇ.
Thank you ಮಗನೇ.
ಹೆಂಗಿತ್ತು ಬಿಟ್ಟು.
ಸೊ ಅದಕ್ಕೆ ಫುಲ್ಲು ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಫುಲ್ಲು ಕೋಲ್ಡ್ ಬೇರೆ ಇದೆ, ವೆದರು ಕೂಡ ಸರಿ ಇಲ್ಲ ನೋಡಿ. ಬಿಸ ಅಲ್ಲಿ ಇಡೋ ಅಂದರೆ ಹೆಂಗೆ ಬಿಸಾಕಿದ್ದಾಳಂತ, ಈ ಥರ ತರಲೆ ಇವಳು.
ಬಾ ಹೋಗ್ಲಿ.
ಇನ್ನು ಅಮ್ಮ ಮನೆ ಹತ್ರ ಹೋಗೋಷ್ಟರಲ್ಲಿ ನನ್ನ ತಂಗಿ ಕೂಡ ಬಂದಿದ್ಲು. ಅಂದರೆ ರೋಡ್ ಕ್ರಾಸ್ಗೆ ಬರೋಕ್ಕೆ ಹೇಳಿದ್ದೆ. ಸೊ ಹಾಗಾಗಿ ಅವಳು ಕೂಡ ಅಲ್ಲಿ ಬಂದಳು. ಅಲ್ಲಿ ವಾಟರ್ ಪಾಯಿಂಟ್ ಇದೆ, ಅಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಸೊ ಆಟೋ ಬುಕ್ ಮಾಡಿದ್ದೆ ನಮ್ಮ ಯಾತ್ರೆಯಿಂದ. ಆ ಆಟೋ ಬರೋ ತನಕ ಸೊ ನನ್ನ ತಮ್ಮನ ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವನು ಕ್ಯಾಮ್ರಾ ಹಿಡಿದ್ರೆ ಸಾಕು ಹಾಯ್ ಅಂತ ಎಷ್ಟು ಕ್ಯೂಟಾಗಿ ಹೇಳ್ತಾನೆ, ಎಷ್ಟು ಕ್ಯೂಟ್ ಗೊತ್ತಾ ಅವನು, ತುಂಬ ಮುದ್ದು, ತುಂಬ ಆ್ಯಕ್ಟಿವ್ ಇದ್ದಾನೆ. ಸೊ ನಾನು ಯಾವಾಗಾದರೂ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು ಕ್ಯಾಮ್ರಾಗೆ ಬಂದು ಹಾಯ್ ಹಾಯ್ ಅಂತ ಹೇಳ್ತಿರ್ತಾನೆ ಅವನು ಆ ಥರ. ಅದಾದಮೇಲೆ ನಾನು ಬುಕ್ ಮಾಡಿದ್ದೆಲ್ಲ ಆಟೋ ಕೂಡ ಬಂತು. ಸೊ ಮೂರು ಜನ ಕೂಡ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಸೊ ನೋಡೋಣ ಅಲ್ಲಿ ಏನೇನು ತೊಗೊತೀವಿ, ಏನೇನು ಪರ್ಚೇಸ್ ಮಾಡ್ತೀನಿ ಅಂತ. ನನ್ನ ತಂಗಿ ಕೂಡ ತೊಗೋಬೇಕು ಅಂತ ಹೇಳಿದ್ಲು. ಸೊ ನೋಡೋಣ, ಇಷ್ಟ ಆದರೆ ಅವಳು ಕೂಡ ತೊಗೊತಾಳೆ. ನಾನು ಆದ್ಯನಿಗೆ ಸ್ವಲ್ಪ ಟೀ ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ತೊಗೋಬೇಕು.
ತುಂಬ ದಿನ ಆಯಿತು ಶಾಪಿಂಗ್ ಮಾಡಿ, ಸೊ ಹಾಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಕಲೆಕ್ಷನ್ಸ್ ಏನಾದರೂ ಚೆನ್ನಾಗಿದ್ದರೆ ನೋಡೋಣ, ತೊಗೊಳ್ಳೋಣ ಅಂತ. ಸೊ ಇವತ್ತು ಹೋಗ್ತಾ ಇದ್ದೀವಿ because every Wednesday new weekly once new collections ಹಾಕ್ತಾರೆ. ನಿನ್ನೆ ಹಾಕಿರ್ತಾರೆ, ಇವತ್ತು ಥರ್ಸ್ಡೇ. ಸೊ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹೋಪ್ ಹೋಗ್ತಾ ಇದ್ದೀವಿ. ಸೊ ನೋಡಿ, ಹೆಬ್ಬಾಳ ಬ್ರಿಡ್ಜ್ ಮೇಲೆ ಎನಿ ಟೈಮ್ ಟ್ರಾ ಫುಲ್ಲು ರೋಡ್ ಜಾಮ್ ಆಗಿತ್ತು. ನಾವು ಹೋಗಿದ್ದು around three thirty four o'clock ಅನಿಸುತ್ತೆ. ಆ ಟೈಮಲ್ಲೂ ಕೂಡ ಎಷ್ಟು ಟ್ರಾಫಿಕ್ ಇತ್ತು ಅಂತ ಹೇಳಿದ್ರೆ, ಅಲ್ಲಿಂದ ಅಲ್ಲಿ ಹೋಗೋಷ್ಟರಲ್ಲೇ ನಮಗೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗೋಯಿತು. ಸೊ ಹೆಬ್ಬಾಳ ಬ್ರಿಡ್ಜ್ ಇಳಿಯೋಷ್ಟರಲ್ಲಿ ಇನ್ನು ವೆಂಕಟೇಶ್ವರಕ್ಕೆ ರೀಚ್ ಆದ್ವಿ. ರೀಚ್ ಆಗಿ ನೋಡ್ತಾ ಇದ್ದಾಳೆ ನನ್ನ ತಂಗಿ, ಟೀ ಶರ್ಟ್ಸ್ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳ ಸೈಜ್ ಯಾವ್ದು ಬೇಕೋ ಅದು ನೋಡ್ತಾ ಇದ್ದಾಳೆ. ಆ ವಿಡಿಯೋ ಎಲ್ಲ ಆದ್ಯನೇ ಕ್ಯಾಪ್ಚರ್ ಮಾಡಿರೋದು, because ನಾನು ನೋಡ್ತಿದ್ದೆ ಅವಳಿಗೆ. ಅದಾದಮೇಲೆ ನನ್ನ ತಂಗಿ ಕೂಡ ನೋಡ್ತಿದ್ಲಲ್ವ, ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಮಗನೆ ಅಂತ ರಿಕ್ವೆಸ್ಟ್ ಮಾಡಿದೆ ಅವಳಿಗೆ. ಸೊ ಫಸ್ಟ್ ಆಗಲ್ಲ ಅಂತ ಹೇಳಿದ್ಲು, ಆಮೇಲೆ ಸರಿ ಕ್ಯಾಪ್ಚರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾಪ್ಚರ್ ಮಾಡಿಕೊಟ್ಲು ಹೇಗೋ.
ಇದೆ ಇದೆ ಆದ್ಯ ಅವಳು ಟೀ ಶರ್ಟ್ ಎತ್ಕೊಂಡು ಫ್ರಾಕು ಫ್ರಾಕ್ ಅಂತ ಅವಳೆ.
ದೊಡ್ಡ ಟಿ ಶರ್ಟ್ ಅಂತ ಗೊತ್ತು, ಬಟ್ ಸುಮ್ಮನೆ ನಾನು ಫ್ರಾಕ್ ಚೇಂಜ್
ಇಲ್ಲಿ ನೋಡ್ಕೊಂಡು ಚೆನ್ನಾಗವೆ ಬಟ್ ಎಲ್ಲ ಸ್ಲೀವ್ಲೆಸ್ ವಿತ್ ಪ್ಯಾಂಟು
ಎಷ್ಟು
ಎಲ್ಲನೂ ಚೆನ್ನಾಗೈತೆ ನೋಡಿ ಕಾಟನ್.
ಎಷ್ಟ ನೋಡೋದು
ಕೇಳ
ಇದಲ್ಲ
ಹ್ಞೂ ಹಾಕ್ತೀಯಾ? ವೆರೈಟಿ ವೆರೈಟಿ ಅವೆ ನೋಡಿ.
ಏಳು ಸಿಕ್ಸ್ ನೈಂಟಿ ನೈನ್ ಅಂದ್ರೆ ಎಷ್ಟು ಪಕ್ಕ?
ಏಜಿಗಿಂತ ಕಮ್ಮಿ.
ಹಾಂ
ಸಿಕ್ಸ್ ನೈಂಟಿ ನೈನ್.
ಹ್ಞೂ ಚೆನ್ನಾಗೈತೆ. ನಿನ್ನ ಹತ್ರ ಬ್ಲ್ಯಾಕ್ ಇಲ್ಲ, ನಿನ್ನ ಹತ್ರ ಯಾವ ಕಲರ್ ಇಲ್ವೋ ಅದೇ ಎತ್ಕೋ,
ಬ್ಲ್ಯಾಕ್ ಇಲ್ಲಮ್ಮ, ಈ ಕಲರು ಇಲ್ಲ.
ಇರೋದೇ ಎತ್ಕೊಂಬೇಡ. ನನ್ಗೆ ಪ ನೀನು ಒಂದು ವಾಲೆ ಹಾಕ್ಕೊಂಡಿದ್ದಲ್ಲ, ಅದು ಮ್ಯಾಚ್ ಆಗುತ್ತಂತ ನಾನು ಅದು ಎತ್ಕೊಟ್ಟಿದ್ದು ನಿನಗೆ.
ಅದು ಅಲ್ಲೈತೆ, ಚಲೋ ಐತಲ್ಲ.
ಅಲ್ಲಿಗೆ ಹೋದಾಗ ಹಾಕೊಳ್ಳೋದು, ಇಲ್ಲೆಲ್ಲ ಹಾಕೊಂತೀಯ? ಇನ್ನೂ ಇದಾವೆ ನೋಡಿ ಇಲ್ಲಿ ಕಲೆಕ್ಷನ್ಸ್.
ಅದು ಸಂಡೇ ಹೋದಾಗ ಹಾಕೊಳ್ಳೋಣ,
ಇವಾ? ಹಾಂ, ನಾನು ಸಿಂಗಲ್ ಪೀಸ್ ತೊಗೊಳೋಣ ಅಂತ.
ಹಾಕೊಂಡು ನೋಡೋಣ ಅಂತ.
ಹ್ಞೂ ಹಾಕೋ, ಅಲ್ಲಿ ಟ್ರಯಲ್ ಇದೆ.
ಇನ್ನು ನನ್ನ ತಂಗಿಗೆ ಏನೇನು ಬಟ್ಟೆ ಬೇಕೋ ಅದೆಲ್ಲ ತೊಗೊಂಡು ಸೊ ಟ್ರಯಲ್ ರೂಮ್ಗೆ ಟ್ರಯಲ್ ಮಾಡ್ಕೊ ಒಂದು ಸರಿ ಅಂತ ಹೇಳಿದೆ. ಹಾಗಾಗಿ ಟ್ರಯಲ್ ರೂಮ್ಗೆ ಬಂದ್ವಿ. ಸೊ ಅಲ್ಲಿ ಟ್ರಯಲ್ ರೂಮ್ ಹತ್ರ ಎಷ್ಟು ಕ್ಯೂ ಇದೆ ಅಂತ ಹೇಳಿದ್ರೆ, because ನಾವು ಎಷ್ಟು ಕ್ಲಾತ್ ತೊಗೊಂಡಿದ್ವೋ, ಫಾರ್ ಎಕ್ಸಾಂಪಲ್ ಟೆನ್ ತೊಗೊಂಡ್ರೆ five five each five five ಮಾತ್ರ ಎಂಟ್ರಿ ಮಾಡಿ ಒಳಗಡೆ ಬಿಡೋದು, ಹತ್ತೂ ಒಂದೇ ಸರಿ ಕೊಡೋದಿಲ್ಲ. ಸೊ because ಎಷ್ಟು ಜನ ಕ್ಯೂ ನಿಂತಿದ್ರು, ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಎಂಟ್ರಿ ಮಾಡಿಕೊಂಡು ಎಷ್ಟು ಅಮೌಂಟು ಏನು ನಂಬರ್ ಅಂತ ಎಂಟ್ರಿ ಮಾಡಿಕೊಂಡು ಅದಾದಮೇಲೆ ಅವರು ಒಳಗಡೆ ಟ್ರಯಲ್ಗೆ ಕೊಡ್ತಾರೆ. ಸೊ ಅಷ್ಟು ತನಕ ಟ್ರಯಲ್ಗೆ ಕೊಡಲ್ಲ, ಐದೈದು ಪೀಸ್ ಮಾತ್ರ ಕೊಡೋದು.
ಜಾಸ್ತಿ ತೊಗೊಂಡ್ರೆ ಕೊಡೋಲ್ಲ, ಮತ್ತೆ ಇನ್ನೊಂದು ಸತಿ ಹೋಗಬೇಕು. ಹಾಗಾಗಿ ಏನು ಮಾಡೋದು, ಅವಳು ಟ್ರಯಲ್ಗೆ ಹೋದ್ಲು ಅಂತ ಹೇಳಿಬಿಟ್ಟು ನಾನು ಅಲ್ಲೇ ಸ್ಪೇಸ್ ಇತ್ತು ಕುತ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ. ಫುಲ್ಲು ಕಾಲೆಲ್ಲ ನೋಯ್ತಿತ್ತು ನನಗೂ, ಮೇಲೆ ಕೆಳಗಡೆ ಓಡಾಡಿ ಓಡಾಡಿ. ಇನ್ನೂ ಆದ್ಯನ ಕೂಡ ತೊಗೊಂಡ್ಲಿಲ್ಲ. ಫಸ್ಟ್ ನನ್ನ ತಂಗಿಗೆ ತೊಗೊಳೋಣ ಅಂತ ಸೆಕೆಂಡ್ ಫ್ಲೋರಿಗೆ ಬಂದು, ಅದಾದಮೇಲೆ because ಅವಳಿಗೆ ಟ್ರಯಲ್ ನೋಡಿ ಅವಳಿಗೆ ಸೆಲೆಕ್ಟ್ ಆದಮೇಲೆ ಆಮೇಲೆ ಆದ್ಯಂಗೆ ತೊಗೊಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಬಿಟ್ಟು ಸೊ ಟ್ರಯಲ್ಗೆ ಹೋಗಿದ್ದಾಳೆ.
ಸಿಂಗಲ್ ಹಾಕ್ಕೊಬೇಕದು. ಹಾಂ, ಹಿಂದೆ ತಿರ್ಗೋ. ಹಾಂ, ಚೆನ್ನಾಗೈತೆ. ಮೇಲ್ಗಡೆ ಸುಷ್ಮಂದಾಯಿತು. ಇವಾಗ ಸೋನು ಅಂದರೆ ನನ್ನ ಮಗಳನ್ನ ನೋಡೋಕೆ ಹೋಗ್ತಾ ಇದ್ದೆ ಕಿಡ್ಸ್ ಸೆಕ್ಷನ್ಗೆ. ಸೊ ನಾನೇನು ತೊಗೊಂಡ್ಲಿಲ್ಲ, because ನನ್ನ ಮಗಳು ನೋಡೋಕ್ಕೆ ಅಂತ ಬಂದಿದ್ದು, ಅವಳಿಗೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸ್ಲಿಪ್ಪರ್ ನೋಡ್ತೀಯಾ?
ಸೊ ಇನ್ನು ಸ್ಲಿಪ್ಪರ್ ಸೆಕ್ಷನ್ಗೆ ಬಂದ್ವಿ. ಸ್ಲಿಪ್ಪರ್ ನೋಡೋಣ ಆದ್ಯನ್ಗೆ ಏನಾದರೂ ಚೆನ್ನಾಗಿದೆಯಾ ಅಂತ. ಸೊ ಬರೀ ಶೂಸ್ ಇತ್ತು, ಆಲ್ರೆಡಿ ಶೂಸ್ ಎಷ್ಟೊಂದಿದೆ. ಸ್ಲಿಪ್ಪರ್ ಅದು ಅವಳಿಗೆ ಅಭ್ಯಾಸನೇ ಇಲ್ಲ ನಡಿಲಿಕ್ಕೆ, because ಬರೀ ಶೂಸೇ ತಗೊಟ್ಟು ತಗೊಟ್ಟು ಸ್ಲಿಪ್ಪರಲ್ಲಿ ಅಭ್ಯಾಸ ಆಗಲಿ ಅಂತ. ಸೊ ಸ್ಲಿಪ್ಪರ್ ನೋಡೋಣ ಅಂತ ಬಂದ್ವಿ. ಬಟ್ ಇವಳ ಸೈಜ್ ಯಾವುದು ಇರಲಿಲ್ಲ, ಎಲ್ಲ ದೊಡ್ಡ ಸೈಜ್ ಇತ್ತು, ಇಲ್ಲಾಂದರೆ ಪುಟಾಣಿ ಸೈಜ್ ಇತ್ತು. ಸೊ ಇದೊಂದು ಸೈಜ್ ಇತ್ತು, ಬಟ್ ಅದು ಏನೋ ದೊಡ್ಡದು ಅನಿಸ್ತು ನನಗೆ ತುಂಬಾ. ಹಾಗಾಗಿ ಬೇಡ ಅಂತ ಹೇಳಿದೆ. ಸರಿ, ಜಸ್ಟ್ ಟ್ರಯಲ್ ನೋಡ್ತಾ ಇದ್ದಾಳೆ, ಅವಳಿಗೆ ಇಷ್ಟ ಆಗ್ಬಿಟ್ಟಿತ್ತು ಆ ಸ್ಲಿಪ್ಪರು. ಬಟ್ ಸೈಜ್ ಬಂದು ಜಾಸ್ತಿ ದೊಡ್ಡದಿತ್ತು, ಹಾಗಾಗಿ ಅದನ್ನು ತೊಗೊಳ್ಲಿಲ್ಲ. ಅದಾದಮೇಲೆ ಇನ್ನೊಂದು ಸ್ಲಿಪ್ಪರ್ ಇಷ್ಟ ಆಯಿತು ನೋಡಿ, ಇದು ತುಂಬ ಚೆನ್ನಾಗಿತ್ತು. ಸೊ ಇದು ಕೂಡ ತುಂಬಾ ದೊಡ್ಡದು, ಒಂದು ನೈನ್ ಟು ಟೆನ್ ಇಯರ್ಸ್ಗೆ ಕಿಡ್ಗಾಗತ್ತೆ. ಸೊ ಅಷ್ಟು ದೊಡ್ಡದಿದೆ. ಹಾಗಾಗಿ ಅದು ಕೂಡ ಟ್ರಯಲ್ ನೋಡಿದ್ಲು, ಮಗನೇ ಯಾವುದು ನಿನ್ನ ಸೈಜ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ಹೊರಟ್ವಿ. ಎಲ್ಲ ಹೊರಟು ಆದ್ಯನ ಕೂಡ ಬಟ್ಟೆ ತೊಗೊಂಡೆ. ಸೊ ಯಾವ್ದಾವ್ದು ತೊಗೊಂಡೆ ಏನೇನು ಅಂತ ನನ್ನ ಮನೆಗೆ ಹೋಗಿ ತೋರಿಸ್ತೀನಿ ನಿಮಗೆ. ಈಗ ಬುಕ್ ಮಾಡಿದ್ದೀನಿ ಸೊ ಓಲಾ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಓಲಾ ಬುಕ್ ಮಾಡೋಷ್ಟರಲ್ಲಿ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಸೊ ಯಾವ ಥರ ಬಟ್ಟೆ ತೊಗೊಂಡೆ ಏನು ಅಂತ ನನ್ನ ತಂಗಿ ನಮ್ಮಮ್ಮನ ಮನೆಗೆ ಎತ್ಕೊಂಡೋದ್ಲು. Because ಅವಳದು ತೋರ್ಸೋಕ್ಕಾಗೋದಿಲ್ಲ ನನಗೆ, because ನಾ ಅಮ್ಮ ಮನೇಲಿದೆ. ಆ ದಿನಕ್ಕೆ ನಾನು ಏನೇನು ತೊಗೊಂಡೆ ಅಂತ ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫುಲ್ ವೀಡಿಯೋ ನೋಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, bye.